ಕರ್ನಾಟಕ ಸರ್ಕಾರದ ನೂತನ ಕಾಡುಗೊಲ್ಲ ನಿಗಮ ಮಂಡಳಿಯ ಅಧ್ಯಕ್ಷರಾಗಿ ಆಯ್ಕೆಯಾದ ಹಾರೋಗೆರೆ ಮಹೇಶ್ ರವರು ಶಿರಾ ತಾಲೂಕಿನ ಶ್ರೀ ತಿಮ್ಮಪ್ಪ ಸ್ವಾಮಿ ಹಾಗೂ ಈರಣ್ಣಗಣ ಸ್ವಾಮಿಯ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ನಿಗಮ ಮಂಡಳಿ ಅಧ್ಯಕ್ಷರಿಗೆ ಕಾಡುಗೊಲ್ಲ ಕುಲಬಾಂಧವರು ಆತ್ಮೀಯವಾಗಿ ಸ್ವಾಗತ ಕೋರಿದ್ರು. ಮುಂಬರುವ ದಿನಗಳಲ್ಲಿ ಕಾಡುಗೊಲ್ಲ ನಿಗಮದ ವತಿಯಿಂದ ಶಿಬಿರಗಳನ್ನು ಏರ್ಪಡಿಸಿ ಸರ್ಕಾರದಿಂದ ಬರುವ ಸವಲತ್ತುಗಳ ಬಗ್ಗೆ ಚರ್ಚೆ ನಡೆಸಲಾಗುವುದು ಎಂದು ತಿಳಿಸಿದರು.
ಈ ದಿನ ಅಗ್ರಹಾರದ ಗೊಲ್ಲರಹಟ್ಟಿಯಲ್ಲಿ ಮತ್ತೊಮ್ಮೆ ನಾನು ಕಾಡುಗೊಲ್ಲರ ನಿಗಮದ ಅಧ್ಯಕ್ಷನಾದ ಮೇಲೆ ಪ್ರಪ್ರಥಮವಾಗಿ ಈ ಒಂದು ಗೊಲ್ಲರಹಟ್ಟಿ ಬರ್ತಾ ಇರ್ತಕ್ಕಂಥದ್ದು. ನಿಜವಾಗಿ ಇವತ್ತು ಸಿದ್ದಪ್ಪ ದೇವರ ಒಂದು ದೀಪಾವಳಿಯ ಒಂದು ಜಾತ್ರಾ ಮಹೋತ್ಸವ ಮತ್ತು ಯಲ್ಲಮ್ಮ ದೇವಿಯ ಒಂದು ಉತ್ಸವ ನಡೆಯುತ್ತಿದ್ದು, ಈ ಒಂದು ಉತ್ಸವಕ್ಕೆ ನಿಜವಾಗಿಯೂ ಸಹ ನಾನಿವತ್ತು ಈ ಭಗವಂತನ ಒಂದು ಕೃಪೆಯ ಪಾತ್ರರಾಗೋದು ಸಹ ಒಂದು ಒಂದು ಆಶೀರ್ವಾದ, ಒಂದು ಅವಕಾಶ. ಮತ್ತು ನಾನು ಬರುವಂತ ಒಂದು ಸಂದರ್ಭದಲ್ಲಿ ನೋಡಿ, ಸಮಯ ಹನ್ನೆರಡುವರೆ ಆಗಿದೆ. ರಾತ್ರಿ ಹನ್ನೆರಡುವರೆ ಆದ್ರೂ ಸಹ ಇಷ್ಟೊಂದು ಜನ ಕಲ್ತು ಇವತ್ತು ಒಂದು ಒಂದು ಅದ್ದೂರಿಯಾದಂತಹ ಒಂದು ಸ್ವಾಗತವನ್ನು ಕೊಟ್ಟಿದ್ದಾರೆ. ನಿಜವಾಗಿಯೂ ಇವತ್ತೆಲ್ಲ ಒಂದ್ ಕಡೆ ಎಲ್ಲೇ ಹೋದ್ರು ಸಹ, ಹೋದ್ ಕಡೆ ಬಂದ್ ಕಡೆ ಎಲ್ಲ ಈ ರೀತಿಯ ಒಂದು ಸ್ವಾಗತ ಕೊಡ್ತಾರೆ. ನನಗೆಲ್ಲ ಒಂದ್ ಕಡೆ ಬಹುಶಃ ನನ್ನ ಒಂದು ಹೆಗಲ ಮೇಲೆ ಜವಾಬ್ದಾರಿ ಜಾಸ್ತಿ ಇದೆ. ಮುಂದ್ ಬರ್ತಕ್ಕಂತಹ ದಿನಗಳಲ್ಲಿ ನಾನು ಒಬ್ಬ ಕರ್ನಾಟಕ ಸರ್ಕಾರದ ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಇವತ್ತು ಏನು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರ ಒಂದು ನೇತೃತ್ವದ ಸರ್ಕಾರ ನನ್ನನ್ನು ಏನು ಇವತ್ತು ನಿಗಮದ ಅಧ್ಯಕ್ಷನಾಗಿ ಮಾಡಿದೆ. ಬಹುಶಃ ಇವತ್ತು ನನ್ನ ಮೇಲೆ ಒಂದು ಹೆಗಲ ಮೇಲೆ ಹಾಕಿರ್ತಕ್ಕಂಥ ಒಂದು ಜವಾಬ್ದಾರಿಕೆ ಇಡೀ ರಾಜ್ಯದ ಉದ್ದಗಲಕ್ಕೂ, ಬರೀ ಸಿರಾ ಒಂದೇ ಅಲ್ಲ, ಇಡೀ ರಾಜ್ಯದ ಉದ್ದಗಲಕ್ಕೂ ಸಹ ಏನಿವತ್ತು ನಮ್ಮ ನಿಗಮದಿಂದ ಏನ್ ನಾವು ಅರ್ಜಿ ಕರಿತೀವಿ, ದಯಮಾಡಿ ಎಲ್ಲ ನೀವು ನನಗೆ ಸನ್ಮಾನ ಮಾಡೋದಲ್ಲ, ನೀವು ಮುಂದ್ ಬರ್ತಕ್ಕಂತಹ ದಿನಗಳಲ್ಲಿ ಅರ್ಜಿ ಹಾಕ್ಬೇಕು. ಕಾಡುಗೊಲ್ಲ ಅಭಿವೃದ್ಧಿ ನಿಗಮಕ್ಕೆ ಜಾತಿ ಪ್ರಮಾಣ ಪತ್ರವನ್ನ ಮಾಡಿಸ್ಕೊಂಡು ಅರ್ಜಿ ಹಾಕಿ ಸವಲತ್ತು ಸರ್ಕಾರದ ಸವಲತ್ತುಗಳನ್ನ ಪಡೆಯೋ ನಿಟ್ಟಿನಲ್ಲಿ ನೀವೆಲ್ಲರೂ ಮುಂದಾಗಬೇಕಾಗ್ತದೆ. ಮತ್ತು ವಿಶೇಷವಾಗಿ ಇವತ್ತು ನಾನು ಮತ್ತೊಮ್ಮೆ ನನ್ನ ಈ ಒಂದು ಸಿರಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಟಿ ಬಿ ಜಯಚಂದ್ರ ಸಾಹೇಬರಿಗೆ ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ನಮ್ಮ ಒಂದು ನಿಗಮದ ವತಿಯಿಂದ ಸಾಕಷ್ಟು ಶಿಬಿರಗಳನ್ನ ಹಮ್ಮಿಕೊಳ್ಳುವ ನಿಟ್ಟಿನಲ್ಲಿ ನೀವು ಈಗಾಗಲೇ ಸರ್ಕಾರದ ಮುಖ್ಯಮಂತ್ರಿಗಳ ಮತ್ತು ನಮ್ಮ ಹಿಂದುಳಿದ ವರ್ಗಗಳ ಮುಖ್ಯ ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರ ಬಳಿ ನಾನು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಇನ್ನು ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಏನಿವತ್ತು ಉನ್ನತ ವಿದ್ಯಾಭ್ಯಾಸ ಮಾಡ್ತಾರೆ ಮತ್ತು ಒಂದು ಡಿಗ್ರಿ ಹೋಗ್ತಾರೆ, ಡಿಗ್ರಿ ಆದಂತಹ ಸಂದರ್ಭದಲ್ಲಿ ಒಂದು ಒಂದು ಉನ್ನತ ವ್ಯಾಸಂಗಕ್ಕೆ ಹೋಗ್ತಾರೆ. ಹೋದಂತಹ ಸಂದರ್ಭದಲ್ಲಿ ನಿಗಮದ ವತಿಯಿಂದಲೂ ಸಹ ನಾವು ಒಂದು ಸಹಾಯ ಹಸ್ತವನ್ನು ನೀಡುವಂತಹ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಜಾರಿಯಲ್ಲಿದೆ. ಆದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ, ಯಾಕಪ್ಪ ಅಂತ ಹೇಳಿದ್ರೆ ಒಂದು ಸಮುದಾಯ ಆಗಿರ್ಲಿ, ಒಂದು ಜಾತಿ ಆಗಿರ್ಲಿ, ಒಂದು ಪ್ರಗತಿ ಕಾಣಬೇಕು ಅಂತ ಹೇಳಿದ್ರೆ ಅದು ವಿದ್ಯೆಯಿಂದ ಮಾತ್ರ ಸಾಧ್ಯ. ನಾನು ಆದುದರಿಂದ ಹೇಳೋದ್ರಿಂದ ಹೇಳೋದಷ್ಟೇ, ಇಲ್ಲಿ ಇರ್ತಕ್ಕಂಥ ಎಲ್ರಿಗೂ ಅಷ್ಟೇ, ನಿಮ್ಮ ಮಕ್ಕಳನ್ನ ವಿದ್ಯಾವಂತರು ಮಾಡಿ, ದಯಮಾಡಿ ವಿದ್ಯಾವಂತರು ಮಾಡೋದ್ರ ಮುಖೇನ ಸಮಾಜಕ್ಕೆ ನಿಮ್ಮ ಮಕ್ಕಳನ್ನ ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ನಿಮ್ಮ ಸಮಾಜಕ್ಕೆ ಒಂದು ಆಸ್ತಿ ಮಾಡೋ ನಿಟ್ಟಿನಲ್ಲಿ ನೀವೆಲ್ಲರೂ ಸಹ ಒಂದು ವಿದ್ಯೆ ಕೊಡೋದ್ರ ಮುಖೇನ ಮಕ್ಕಳ ಒಂದು ಭವಿಷ್ಯಕ್ಕೆ ಎಲ್ಲರೂ ಕಾರಣರಾಗಬೇಕಾಗ್ತದೆ. ಮತ್ತು ನಮ್ಮ ಇದೇ ಅಲ್ಲ, ಅನೇಕ ಮೂಲಭೂತ ಸೌಕರ್ಯಗಳಾಗಲೇ ನಮ್ಮ ಸಿದ್ದಣ್ಣವರು ಇಲ್ಲಿ ನಮ್ಮ ಈ ಭಾಗದ ಮುಖಂಡರಾಗಿರ್ತಕ್ಕಂಥ ಹೇಳ್ತಿದ್ರು, ಸಾಕಷ್ಟು ಸೌಲಭ್ಯ ಇವತ್ತು ಅನೇಕ ಸ್ವಾತಂತ್ರ್ಯ ಪೂರ್ವದಿಂದನೂ ಸಹ ಕೆಲವೊಂದು ಸಮಸ್ಯೆಗಳಿಗೆ ನಾವು ಇನ್ನೂ ಪರಿಹಾರ ಹುಡುಕ ಇನ್ನೂ ಹುಡುಕ್ತಾನೆ ಇದೀವಿ. ಆದುದರಿಂದ ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ನಾನು ಸರ್ಕಾರದ ಜೊತೆಗೂಡಿ ಇವರೆಲ್ಲರ ಒಂದು ವಿಶ್ವಾಸವನ್ನು ಜೊತೆ ಕೊಂಡೊಯ್ದು ಏನು ನಮ್ಮ ಗೊಲ್ಲರಹಟ್ಟಿಗಳು ಇಲ್ಲೇ ಅಲ್ಲ, ಇಡೀ ರಾಜ್ಯದ ಉದ್ದಗಲಕ್ಕೂ ಇರ್ತಕ್ಕಂಥ ಸಮಸ್ಯೆಗಳನ್ನ ಸರ್ಕಾರದ ಗಮನಕ್ಕೆ ತಂದು ಇವತ್ತು ಸರ್ಕಾರ ಇವತ್ತು ನನಗೊಂದು ಅವಕಾಶ ಕೊಟ್ಟಿದೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು ಇವತ್ತು ನಾನು ವಯಸ್ಸಿನಲ್ಲಿ ಚಿಕ್ಕವನಾದ್ರೂ ಸಹ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಇವನು ಒಂದು ಇಡೀ ರಾಜ್ಯದ ಉದ್ದಗಲಕ್ಕೂ ಒಂದು ಒಂದು ಸೇವೆಯನ್ನು ಮಾಡೋ ನಿಟ್ಟಿನಲ್ಲಿ ಇವನು ಕೆಲಸ ಮಾಡ್ತಾನೆ ಅಂತೇಳಿ ನಂಬಿಕೆ ಇಟ್ಕೊಟ್ಟಿದ್ದಾರೆ. ಮತ್ತು ಎಲ್ಲದಕ್ಕಿಂತ ಮಿಗಿಲಾಗಿ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಟಿ ಬಿ ಜಯಚಂದ್ರ ಸಾಹೇಬರು ಅಷ್ಟೇ, ಎಲ್ಲರ ಒಂದು ಡಾಕ್ಟರ್ ಜಿ ಪರಮೇಶ್ವರ್ ಇರ್ಬೋದು, ಪಾವಗಡ ವೆಂಕಟೇಶ್ ಅವರು ಇರ್ಬೋದು, ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಕಾಡುಗೊಲ್ಲರನ್ನ ಗುರುತಿಸಿದ್ದಾರೆ. ಇವತ್ತು ನನ್ನೊಬ್ಬನಿಗೆ ಸಿಕ್ಕಿರ್ತಕ್ಕಂಥ ಅವಕಾಶ ಅಲ್ಲ, ಇದನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ ನಿಮ್ಮೆಲ್ರಿಗೂ. ನಿಮ್ಮೆಲ್ಲರಿಗೂ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶ ನಾವೆಲ್ಲರೂ ಜೊತೆಗೂಡಿ ಬಳಸ್ಕೊಳ್ಳೋಣ. ಸರ್ಕಾರ ಬರೀ ನನ್ನೊಬ್ಬನ್ ಗುರುತಿಸಿದೆ ಅಂತೇಳಿ ಯಾರು ಆ ಒಂದು ಕಲ್ಪನೆ ಇರ್ಬಿಡಿ, ಇಡೀ ಸಮಾಜವನ್ನು ಇವತ್ತು ಗುರುತಿಸಿದೆ ಸರ್ಕಾರ. ಇವತ್ತು ಮುಂದಾಗ್ತಕ್ಕಂಥ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಯಾವ ರೀತಿಯಲ್ಲಿ ನಾವೆಲ್ಲ ಕಾರ್ಯಪ್ರವೃತ್ತರಾಗಬೇಕು, ನಾವೆಲ್ಲ ಜೊತೆಗೂಡಿ ಹೆಜ್ಜೆ ಇಟ್ಟು ಪ್ರಗತಿಯತ್ತ ನಡೆಯುವಂತ ಒಂದು ಕೆಲಸವನ್ನು ಮಾಡೋಣ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.